ಕೇಳೋ ಮಾದೇವ, ಮನ್ಸನ ಜೀವ, ನೀನುಡಿಸಿ ಆಡಕ ಢಮರು ಆಗ್ಯಾವ.
ಇವತ್ತು ನಮ್ಮ ಮಾತೃಭೂಮಿ ವೃದ್ಧಾಶ್ರಮಕ್ಕೆ ನಿಮ್ಮೊಂದಿಗೆ ನಾವಿದ್ದೇವೆಂಬ ಗಾದೆ ಮಾತಿನಂತೆ ಪ್ರತಿ ವರ್ಷವೂ ನಮ್ಮ ಮಾತೃಭೂಮಿ ವೃದ್ಧಾಶ್ರಮವನ್ನು ನೆನಪು ಮಾಡಿಕೊಂಡು ಅಜ್ಜೇಗೌಡರು ಊಪ್ನಳ್ಳಿ ಅಂತ ಹೆಸರುವಾಸಿಯಾಗಿರೋ UT ಅಜ್ಜೇಗೌಡರು, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು ಹಾಗೂ ಕಾಚನಹಳ್ಳಿ ಏತ ನೀರಾವರಿಯ ಸಂಚಾಲಕರು ಆದಂಥ ಶ್ರೀಯುತ UT ಅಜ್ಜೇಗೌಡರವರ 3ನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಅವರ ಕುಟುಂಬಸ್ಥರು ನಮ್ಮ ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ಆಚರಿಸಿ ಹಸಿದವ್ರಿಗೆ ಅನ್ನ ನೀಡಲು ಬಂದಿರ್ತಾರೆ. ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯವೂ ಇದೆ ನಮ್ಮ ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವನಿ ಎಂಬ ಗಾದೆ ಮಾತಿನಂತೆ ಹಸಿದವ್ರಿಗೆ ಅನ್ನ ನೀಡ್ತಾರೆ ಪುಣ್ಯಾತ್ಮರು. ಹಾಗೂ ಶ್ರೀಯುತ ಅಜ್ಜೇಗೌಡರು ಅವರ ಕುಟುಂಬದಲ್ಲಿ ಒಬ್ಬರಾಗಿ ಆಗಮಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವ್ರ ಫೋಟೋಗೆ ಅಕ್ಷತೆ ಹಾಕೋ ಮುಖಾಂತರ ದೇವರಲ್ಲಿ ಪ್ರಾರ್ಥನೆ ಮಾಡೋಣ.
ನಾ ಹೂವು
ಎಲ್ಲ ಕೈ ಮುಗಿರಿ, ಎಲ್ಲ ಹೇಳಿ ಓಂ ಓಂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಅನ್ನದಾತ ಸುಖಿನೋ ಭವತು. ಅನ್ನಪೂರ್ಣೇಶ್ವರಿ ಅನ್ನ ಕೊಟ್ಟಿ ಕಾಪಾಡವ. ಇವತ್ತು ನಮ್ಮ ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ಇರುವ ವೃದ್ಧರಿಗೆ ಹಸಿವನ್ನು ನೀಗಿಸ್ತಾರೆ ಪುಣ್ಯಾತ್ಮರು ಶ್ರೀಯುತ UT ಅಜ್ಜೇಗೌಡರು, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು, ಕಾಚನಹಳ್ಳಿ ಏತ ನೀರಾವರಿ ಸಮಾಜ ಸೇವಕರು ಹಾಗೂ ಇವರು ಊಪ್ನಹಳ್ಳಿಯಿಂದ ಆಗಮಿಸಿ ಪ್ರತಿ ವರ್ಷದಂತೆ ಈ ವರ್ಷ ನಮ್ಮ ಮಾತೃಭೂಮಿ ವೃದ್ಧಾಶ್ರಮದ ಹಸಿದವ್ರಿಗೆ ಅನ್ನ ನೀಡ್ತಾ ಇದ್ದಾರೆ. ಅವ್ರಿಗೆ, ಅವ್ರ ಕುಟುಂಬ ವರ್ಗದವ್ರಿಗೆ ದೇವರು ಆಯುಷ್, ಆರೋಗ್ಯ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ದೇವರ ಜೋರಾಗಿ ಚಪ್ಪಾಳೆ ಹೊಡೀರಿ.
ನುಡಿಸಿ ಆಡಕ ಢಮರು ಆಗ್ಯಾವ.